ಗುಂಡೇಟಿಗೆ ಗಾಯಗೊಂಡು ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಶಿವಕುಮಾರ್ ಆರೋಗ್ಯ ವಿಚಾರಿಸಿದ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ, ಸಂತ್ರಸ್ತ ಎರಡು ಕುಟುಂಬಗಳಿಗೆ ಶೀಘ್ರ ಪರಿಹಾರ ನೀಡಬೇಕು. ದರೋಡೆಕೋರರ ಗುಂಡೇಟಿಗೆ ಗಾಯಗೊಂಡು ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳು ಶಿವಕುಮಾರ್ ಆರೋಗ್ಯ ವಿಚಾರಿಸಿದ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾರೆ. ಹೈದರಾಬಾದ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಶಿವಕುಮಾರ್ ಅವರಿಗೆ ಭೇಟಿಯಾಗಿ ವೈದ್ಯರೊಂದಿಗೆ ಅವರ ಆರೋಗ್ಯ ಕುರಿತು ಚರ್ಚಿಸಿ ಅವರು ಮಾತನಾಡಿದ್ದರು. ಜಿಲ್ಲೆಯ ಇಬ್ಬರು ಸಚಿವರ ಭರವಸೆ ಭರವಸೆಯಾಗಿ ಉಳಿಯದೆ ಶೀಘ್ರ ಸರ್ಕಾರದಿಂದ ಪರಿಹಾರ ದೊರೆಯುವಂತಾಗಬೇಕು. ದರೋಡೆಕೋರರ ಗುಂಡೇಟಿನಿಂದ ಮೃತಪಟ್ಟ ಬೇಮಳಖೇಡ ಗ್ರಾಮದ ಗಿರಿವೆಂಕಟ್ ಎಂಬುವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಮತ್ತು ಅವರ ಕುಟುಂಬದ ಸದಸ್ಯರೊಬ್ಬರಿಗೆ ಉದ್ಯೋಗ ನೀಡಬೇಕು ಮತ್ತು ಹೈದರಾಬಾದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಲಾಡ್ಗೇರಿಯ ಶಿವಕುಮಾರ್ ಗುನ್ನಳ್ಳಿ ಎಂಬುವವರು ಗಂಭೀರವಾಗಿ ಗಾಯಗೊಂಡು ಹೈದರಾಬಾದ್ನ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡಿ ಇಂದು ಆಸ್ಪತ್ರೆಯಿಂದ ಬಿಡುಗಡೆಗೊಳ್ಳಲಿದ್ದು ಆರೋಗ್ಯದಲ್ಲಿ ಚೇತರಿಕೆ ಕಂಡಿದ್ದಾರೆ. ಸರ್ಕಾರ ಇವರನ್ನ ಸಹ ಸೂಕ್ತ ಪರಿಹಾರ ನೀಡಿ ಉದ್ಯೋಗ ನೀಡಬೇಕು ಎಂದರು. ಇಬ್ಬರೂ ಸಹ ಬಡ ಕುಟುಂಬದವರಾಗಿದ್ದು ಇವರಿಗೆ ಸರ್ಕಾರದಿಂದ ಶೀಘ್ರ ಪರಿಹಾರ ದೊರೆಯುವಂತಾಗಬೇಕು. ಶಿವಕುಮಾರ್ ಅವರಿಗೆ ಚಿಕಿತ್ಸೆ ನೀಡಿ ಗುಣಪಡಿಸಿದ ವೈದ್ಯರಿಗೆ ಧನ್ಯವಾದಗಳು ಸಲ್ಲಿಸಿದ್ದರು ಮತ್ತು ವೈಯಕ್ತಿಕ ಸಹಾಯ ಮಾಡುವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಬಾಬುರಾವ್ ಕಾರ್ಬಾರಿ, ಚಂದ್ರಶೇಖರ್ ಪಾಟೀಲ್ ಖಡಕ್ ಚಿಂಚೋಳಿ, ವೈದ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಅದು ಮಾಡ್ತಾರೆ. ಇನ್ನೊಂದು.
Immediately ಎಲ್ಲಿಂದ ಬಂದು ಫೈರಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸರ್.
ఒక్క నిమిషం అండి, మామయ్య ఏదో
ಎಲ್ಲಿಂದ ಬಂದರು ಏನೋ ಒಂದೂ ಗೊತ್ತಿಲ್ಲ.
ಕ್ಯಾಶ್ ಬ್ಯಾಂಕ್.
ಬ್ಯಾಂಕ್ದಾಗ ತಂದೆ ಆದರೂ. ಹಾಂ ರೀ, ಫೈರ್ ಮಾಡತ್ತರು, ಬುಲೆಟ್ ಹೊಡೆದ್ರು. ಬುಲೆಟ್ ಹೊಡ್ಲತ್ತಾರ ಅವು ಸುಮ್ಮನೆ ನಾರ್ಮಲ್ ಬುಲೆಟ್ ಅವ ಅನ್ಕೊಂಡಿನಿ ಸರ್ ನಾ. ಅವು ಏನೋ ಗೊತ್ತಾಗಲಿಲ್ಲ ಅಷ್ಟು. ಬುಲೆಟ್ ಹೊಡ್ಲತ್ತಾರ, ಎರಡು ಎರಡು ಹೊಡೆದ್ರೆ ನಂಗೆ. ನಾ ಈ ಕಡೆ ತಪ್ಪಿಸ್ಕೊಂಡಿದ್ದೆ, ಹತ್ತಿಲ್ಲ. ಟ್ರಂಕ್ ತೊಗೊಂಡು ಹೋಗ್ಲಕ್ಕ ಟ್ರೈ ಮಾಡತ್ತಾರ, ಟ್ರಂಕಿಗೆ ನಾವು ಇದು ಮಾಡತ್ತಿಲ್ಲ.
ಬ್ಯಾಗ್ ಇಂಥ ಬ್ಯಾಗ್ ಇತ್ತೇನ್ರಿ ಪೂರ ವಜ್ಜಿ?
ಅಜ್ಜಿ ಟ್ರಂಕ್ ಇತ್ತು ಸರ್ ಅದು. ಅದು ಅವ್ರಿಗೂ ಹೌದು ಹೌದು.
ಸಂದೂಕು.
ಖಾರ ಹಾಕಿದ್ರು, ನಾ ಹಿಂಗೆ ಹಾರಿ ಕಡೆ ಮಾಡ್ದೆ. ಆಯ್ತು, ಗನ್ಮ್ಯಾನ್ ಗನ್ಮ್ಯಾನ್ ಅನ್ನೋ ಚೀರ್ಲತ್ತಿದ. ಇಮಿಡಿಯೇಟ್ಲಿ ಫೈರ್ ಮಾಡೋನು ಒಂದು ಹತ್ತಿಲ್ಲ.
ನಿಮ್ ಗನ್ಮ್ಯಾನ್ ಇದ್ದಿಲ್ಲ?
ಗನ್ಮ್ಯಾನ್ ಲೇಟ್ ಮಾಡಿ ಬರ್ತೆ ಅಂತ ನನ್ನ ಸರ್, ನನ್ನ ಸೀನಿಯರ್ ಕಸ್ಟಡಿಯನ್ ಅವ. ಅವ ಏನೋ ಗೊತ್ತಿಲ್ಲ, ಬರೋದು ಫೈರೇ ಮಾಡ್ತಾರೆ. ಎಲ್ಲರೂ ನಿಂತು ನೋಡ್ತಾರೆ, ಯಾರು ಏನು ಮಾಡ್ತಾರೆ. ಪೊಲೀಸ್ ಗನ್ಮ್ಯಾನ್ ಅಲ್ಲಿ ಬ್ಯಾಂಕಿನವ್ರ ಗನ್ಮ್ಯಾನ್ಸ್ಗಳು ಇರ್ತಾರೆ.
ಅವರು ಹೊರಗೆ ಬಂದಿರಲ್ಲ?
ಇರ್ತಾರೆ. ಗನ್ಮ್ಯಾನ್ ಗನ್ಮ್ಯಾನ್ ಅಂತ ಎಷ್ಟು ಚೀರ್ಲತ್ತೇವೆ, ಎಷ್ಟು ಇದು ಮಾಡತ್ತೇವೆ, ಯಾರು ಬಂದಿಲ್ಲ ಸರ್. ಇಮಿಡಿಯೇಟ್ಲಿ ತೊಗೊಂಡ್ರು, ಹೋಗ್ಬಿಟ್ರು.
ಗನ್ ಮ್ಯಾನ್ ಗನ್ ಇದ್ದಿಲ್ಲ ನಿಮ್ಮ ಬ್ಯಾಂಕಿನಾಗ?
ಗನ್ ಎಲ್ಲ ಇರ್ತಾವೆ ಸರ್.